ಹಲೋ ಎಲ್ರಿಗೂ ನಮಸ್ಕಾರ, ಹಾಗೆಯೇ ಶುಭೋದಯ. ನಿನ್ನೆ ನಡೆದ Maharaja ಟ್ರೋಫಿಯಲ್ಲೂ ಕೂಡ ಮತ್ತೊಂದು ಥ್ರಿಲ್ಲರ್ ಆಗಿದೆ ಅಂತಲೇ ಹೇಳ್ಬೋದು. ಬೆಂಗಳೂರು ಬ್ಲಾಸ್ಟರ್ಸ್ ಮತ್ತು ಗುಲ್ಬರ್ಗಾ ಮಿಸ್ಟಿಕ್ಸ್ ನಡುವಿನ ಪಂದ್ಯದಲ್ಲಿ ಅಬ್ಸಲ್ಯೂಟ್ ಥ್ರಿಲ್ಲರ್ ಆಗಿದೆ. ಕೊನೆಯ ಬಾಲ್ ತನಕನೂ ಮ್ಯಾಚ್ ಯಾರ ಕಡೆ ಇದೆ ಅಂತ ಗೊತ್ತಿರಲಿಲ್ಲ. ಸೊ ಮ್ಯಾಚಲ್ಲಿ ಏನೇನಾಯಿತು ಅಂತ ವಿಡಿಯೋದಲ್ಲಿ ನೋಡ್ಕೊಂಬರೋಣ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ಪೋರ್ಟ್ಸ್ ಅಪ್ಡೇಟ್ಗಾಗಿ ಬನ್ನಿ, ಈ ವಿಡಿಯೋನ ಪಟಾಪಟ್ ಅಂತ ಶುರು ಮಾಡೋಣ. ಬೆಂಗಳೂರು ಬ್ಲಾಸ್ಟರ್ಸ್ ಮೊದಲು ಬ್ಯಾಟಿಂಗ್ ಆಡ್ತಾರೆ. ಬೆಂಗಳೂರು ಬ್ಲಾಸ್ಟರ್ಸ್ಗೆ ಆರಂಭದಲ್ಲಿ ಆಘಾತ ಆಗುತ್ತೆ, ಯಾಕಂದರೆ ಚೇತನ್ ಅವರು ಬೇಗ ಔಟ್ ಆಗ್ತಾರೆ. ಹಾಗೆಯೇ ಚೆನ್ನಾಗಿ ಆಡ್ತಿದ್ದ ಮಯಾಂಕ್ ಅಗರ್ವಾಲ್ ಕೂಡ ಅನ್ಫಾರ್ಚುನೇಟ್ಲಿ ರನ್ಔಟ್ ಆಗಬೇಕಾಗಿ ಬರುತ್ತೆ. 11 ಬಾಲ್ನಲ್ಲಿ 20 ರನ್ ಸಿಡಿಸಿದ್ರು ಅವರು. ಇದರೊಂದಿಗೆ 28ಕ್ಕೆ 2, 30ಕ್ಕೆ 3 ವಿಕೆಟ್ಗಳನ್ನು ಕಳೆದುಕೊಳ್ಳುತ್ತೆ. ಸೊ ಅದಾದ ಬಳಿಕ ಶುಭಾಂಗ್ ಹೆಗಡೆ ಅವರು ಕೂಡ ಔಟ್ ಆಗ್ತಾರೆ. ಇದರಿಂದ 42ಕ್ಕೆ 4. ಹಾಗೆಯೇ ಶಿವಕುಮಾರ್ ರಕ್ಷಿತ್ ಮತ್ತು ಅನಿರುದ್ಧ್ ಜೋಶಿ ಅವರು ಕೂಡ ಬಂದ ಹಾದಿಯಲ್ಲೇ ವಾಪಸ್ ಆಗ್ತಾರೆ. ಹಾಗಾಗಿ 51ಕ್ಕೆ 6 ವಿಕೆಟ್ಗಳನ್ನು ಕಳೆದುಕೊಂಡು ಆಲ್ಮೋಸ್ಟ್ ಮ್ಯಾಚ್ನಲ್ಲಿ ಹಿಂದೆ ಬಿದ್ದಿದ್ರು. ನೆಕ್ಸ್ಟು ಒಂದೊಳ್ಳೆ ಪಾರ್ಟ್ನರ್ಶಿಪ್ ಬರುತ್ತೆ ನವೀನ್ MG ಮತ್ತು ಕ್ರಾಂತಿ ಕುಮಾರ್ ಅವರಿಂದ. ಈ ಜೋಡಿ 49 ರನ್ಗಳ ಭರ್ಜರಿ ಪಾರ್ಟ್ನರ್ಶಿಪ್ಪನ್ನು ಕಲೆ ಹಾಕುತ್ತೆ. ಸೊ ಈ ಪಾರ್ಟ್ನರ್ಶಿಪ್ಪನ ಮುಖಾಂತರ 100 ರನ್ಗಳ ಗಡಿಯನ್ನು ದಾಟ್ತಾರೆ ಬೆಂಗಳೂರು ಬ್ಲಾಸ್ಟರ್ಸ್ ತಂಡ. ಸೊ ಕೊನೆಯಲ್ಲಿ ನಿರಂಜನ್ ನಾಯ್ಕ್ ಕೂಡ ಒಳ್ಳೆ ಫಿನಿಶ್ ಮಾಡ್ತಾರೆ. ಇದರೊಂದಿಗೆ 153 ರನ್ಗಳ ಮೊತ್ತವನ್ನು ಕಲೆ ಹಾಕ್ತಾರೆ ಬೆಂಗಳೂರು ಬ್ಲಾಸ್ಟರ್ಸ್ ತಂಡ. ಸೊ ಇದನ್ನು ಬೆನ್ನತ್ತಿದ ಗುಲ್ಬರ್ಗಾ ಮಿಸ್ಟಿಕ್ಸ್ ತಂಡಕ್ಕೆ ಒಳ್ಳೆ ಆರಂಭ ಸಿಗುತ್ತೆ. 77 ರನ್ಗಳ ಸುದೀರ್ಘ ಆರಂಭ ಸಿಗುತ್ತೆ. ಲುವ್ನಿತ್ ಸಿಸೋದಿಯಾ ಮತ್ತು ದೇವದತ್ ಪಡಿಕಲ್ ಒಳ್ಳೆ ಆರಂಭವನ್ನೇ ಕೊಡ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ 10 ಓವರ್ನಲ್ಲಿ 77 ರನ್ಗಳ ಪಾರ್ಟ್ನರ್ಶಿಪ್ಪನ್ನು ಅವರು ಕಲೆ ಹಾಕಿದರು. ಅದಾದ ಬಳಿಕ ಸ್ಮರಣ್ ಮತ್ತು ಲವ್ನಿತ್ ಕೂಡ ಒಂದೊಳ್ಳೆ ಪಾರ್ಟ್ನರ್ಶಿಪ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಅದಾದ ಬಳಿಕ ಸಣ್ಣ ಕೊಲ್ಯಾಪ್ಸ್ ಆಗುತ್ತೆ. ಸ್ಮರಣ್ ಅವರು ಔಟ್ ಆಗ್ತಾರೆ. ಇದರೊಂದಿಗೆ 111ಕ್ಕೆ 2 ವಿಕೆಟ್ ಕಳೆದುಕೊಳ್ಳುತ್ತೆ. 50 ಹೊಡೆದ ಲುವ್ನಿತ್ ಸಿಸೋದಿಯಾ ಕೂಡ ಔಟ್ ಆಗಿಬಿಡ್ತಾರೆ. ಶುಭಾಂಗ್ ಹೆಗಡೆ ಈ ಇಬ್ಬರನ್ನು ಅಲ್ಲ 2 ವಿಕೆಟನ್ನು ತೆಗಿತಾರೆ. ಸೊ 45 ಬಾಲ್ನಲ್ಲಿ 56 ರನ್ ಗಳಿಸಿ ಲುವ್ನಿತ್ ಸಿಸೋದಿಯಾ ಅವರು ಕೂಡ ಔಟ್ ಆಗ್ತಾರೆ. ನಂತರ ಬಂದ ಪ್ರವೀಣ್ ದುಬೆ ಅವರು ಕೂಡ ಔಟ್ ಆಗಿಬಿಡ್ತಾರೆ. ಇದರೊಂದಿಗೆ 122ಕ್ಕೆ 4 ವಿಕೆಟ್ಗಳನ್ನು ಕಳೆದುಕೊಳ್ಳುತ್ತೆ. ಪೃಥ್ವಿರಾಜ್ ಶೇಖಾವತ್ ಕೂಡ ಔಟ್ ಆಗ್ತಾರೆ. ಸೊ ಆಬ್ವಿಯಸ್ಲಿ ಪ್ರೆಷರಲ್ಲಿ ಇರ್ತಾರೆ ಇವರು. 137ಕ್ಕೆ 5 ವಿಕೆಟ್ಗಳನ್ನು ಕಳೆದುಕೊಳ್ಳಲಾಗುತ್ತೆ ತಂಡ. ನಾವು ಕೊನೆಯವರಲ್ಲಿ 17 ರನ್ಗಳ ಬೇಕಾಗಿರುತ್ತೆ. ಆದರೂ ಕೂಡ ಒಳ್ಳೆ ಟ್ರೈ ಮಾಡ್ತಾರೆ ರಿತೇಶ್ ಭಟ್ಕಳ್ ಅವರು. 14 ರನ್ ಹೊಡೆಯಲು ಯಶಸ್ವಿ ಆಗ್ತಾರೆ ಅವರು ಕೊನೆಯ ಓವರ್ನಲ್ಲಿ. ಸೊ ಒಂದೊಳ್ಳೆ ಟ್ರೈ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಕೊನೆಯ 2 ಬಾಲ್ನಲ್ಲಿ ಏನಾದರೂ 10 ರನ್ನನ್ನು ಬಾರಿಸಿದರೆ ಮ್ಯಾಚ್ ಇರ್ತಾಯಿತ್ತು. ಆದರೆ 8 ರನ್ನಷ್ಟೇ ಹೊಡೆಯಲಿ ಸಾಧ್ಯವಾಯಿತು. ಇದರೊಂದಿಗೆ ಬೆಂಗಳೂರು ಬ್ಲಾಸ್ಟರ್ಸ್ಗೆ ರೋಚಕ 2 ರನ್ಗಳ ಜಯ ಸಹ ಸಿಗತ್ತೆ. ಸೊ ಇದಾಗಿತ್ತು ಈ ಮ್ಯಾಚ್ ಸಮರಿ. ಸೊ ಒಂದು ಥ್ರಿಲ್ಲರ್ ಮೇಲೆ ಥ್ರಿಲ್ಲರ್ ಬರ್ತಾಯಿದೆ ಅಂತಲೇ ಹೇಳ್ಬೋದು Maharaja ಟ್ರೋಫಿಯಲ್ಲಿ. ಯಾಕಂದರೆ ಆ ದಿನವೂ 3 ಸೂಪರ್ ಓವರ್ ಆಗಿತ್ತು. ಹಾಗೆ ಇದೇ ರೀತಿ ಹಲವು ಪಂದ್ಯಗಳು ಎಂಡ್ ತನಕನೇ ಹೋಗ್ತಾ ಇದೆ. ಕ್ರಿಕೆಟ್ ಫ್ಯಾನ್ಸ್ ಏನಾದ್ರು ಇದ್ದರೆ ಈ ಥರ ಪಂದ್ಯಗಳನ್ನು ನೋಡ್ಬೋದು ಅಂತ ಸಜೆಸ್ಟ್ ಮಾಡ್ತೀನಿ. ಯಾಕಂದರೆ ಒಂದೊಳ್ಳೆ ಮ್ಯಾಚ್ ನಮಗೆ ನೋಡೋಕೆ ಸಿಗುತ್ತೆ. ಕೊನೆ ತನಕನೂ ಯಾರ ಕಡೆ ಮ್ಯಾಚ್ ಇದೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಒಂದೊಳ್ಳೆ ಥ್ರಿಲ್ಲರ್ಗಳು ಆಗ್ತಾಯಿದೆ. ಎಲ್ಲ ಮ್ಯಾಚಸ್ಗಳು ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲೇ ನಡೀತಾ ಇದೆ. ಸೊ ಇನ್ನು ಹಲವಾರು ಮ್ಯಾಚಸ್ಗಳಿದ್ದು ಮತ್ತಷ್ಟು ಎಕ್ಸೈಟಿಂಗ್ ಪಂದ್ಯಗಳು ಬರೋದ್ರಲ್ಲಿ ಆಶ್ಚರ್ಯ ಇಲ್ಲ ಅಂತ ಅನಿಸುತ್ತೆ. ಸೊ ಇದಾಗಿತ್ತು ಇವತ್ತಿನ ವಿಡಿಯೋ. ಹೆಚ್ಚಿನ ವಿಡಿಯೋಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ SPORTS IN KANNADA ಚಾನಲ್ನ. Thank you, ಧನ್ಯವಾದಗಳು.